ಪ್ರಕಾಶ್,
ಯಾರಿದ್ದೀರಾ ಮನೆಯಲ್ಲಿ? ಯಾರಿದ್ದೀರಾ ಮನೆಯಲ್ಲಿ?
ಓ ಬನ್ನಿ ಮಾವ, ಮತ್ತೇನು ವಿಶೇಷ ಸಮಾಚಾರ?
ಎಲ್ಲ ತಮ್ಮ ಕಡೆ.
ಪರವಾಗಿಲ್ಲ, ಬನ್ನಿ ಮಾಮ, ಕುಳಿತುಕೊಳ್ಳಿ.
ಇರ್ಲಿ ಇರ್ಲಿ, ನಾನು ಅರ್ಜೆಂಟಾಗಿ ಫ್ಯಾಕ್ಟರಿಗೆ ಹೋಗಬೇಕಾಗಿದೆ. ತಮ್ಮ ಕಡೆ ಒಂದು ವಿಷಯ ಮಾತಾಡೋದು, ಅದಕ್ಕೆ ಬರಬೇಕಾಯಿತು.
ಪರವಾಗಿಲ್ಲ, ಅದೇನು ಅಂತ ಹೇಳು.
ನಾನು ಎಷ್ಟಿದ್ದರೆ ನಿಮ್ಮ ಮಾವ, ಆ ಕುಬೇರನ ಕಡೆಗೆ ಸ್ವಲ್ಪ ಹೆಚ್ಚಿನ ಗಮನ ಕೊಡಬೇಕೆಂದು ತಮಗೆ ಮುನ್ನೆಚ್ಚರಿಕೆಯನ್ನು ಕೊಡಲಿಕ್ಕೆ ಬಂದಿರುವೆ.
ಅಂದರೆ ನಿನ್ನ ಮಾತಿನ ಅರ್ಥ?
ನಂದಾದೀಪವೆಂದು ಯಾವ ಪ್ರಾಣಿಯನ್ನು ನಂಬಿದೆಯೋ ಆ ಪ್ರಾಣಿ ಈಗ ಮೃಗವಾಗಿ ಕಾರ್ಯನಿರ್ವಹಿಸಿ ಹೊಂಚು ಹಾಕಿ ಸಂಚು ಮಾಡಿ ಕುಳಿತಿದ್ದಾನೆ ಆ ಕುಬೇರ.
ನಾಗೇಂದ್ರ!
ಇರ್ಲಿ ಇರ್ಲಿ, ಸ್ವಲ್ಪ ಶಾಂತತೆಯನ್ನು ಕಾಪಾಡಿಕೊಂಡ್ರೆ ಎಲ್ಲವನ್ನು ಸ್ಪಷ್ಟವಾಗಿ ಹೇಳ್ಬೋದು.
ಇಲ್ಲ ನಾಗೇಂದ್ರ, ನಿನ್ನ ಮಾತಿನಲ್ಲಿ ನನಗೆ ಎಲ್ಲೂ ಕಾಲಷ್ಟು ನಂಬಿಕೆ ಇಲ್ಲ. ನಾನು ಇದೇ ರೀತಿ ಅವನ ಮೇಲೆ ಹೀಗೆ ವಾದಿಸುತ್ತಿದ್ದೆ. ನಮ್ಮ ತಂದೆಯವರು ಅವನ ಬಗ್ಗೆ ನಂಬಿಕೆ ಇಟ್ಟುಕೊಂಡು ನನ್ನ ಜೊತೆ ಸ್ನೇಹ ಬೆಳೆಸಿದ್ದಾರೆ. ಅವನೆಂದಿಗೂ ಹಾಗೆ ಮಾಡಲು ಸಾಧ್ಯವಿಲ್ಲ.
ನಿಮ್ಮ ತಂದೆಯ ಮಾತಿಗೆ ಮರುಳಾಗಿ ನಿನ್ನ ಚಿನ್ನದ ಬೊಂಬೆಯನ್ನು ಕಳೆದುಕೊಳ್ಳಬೇಡ. ನೋಡು, ನಿಮ್ಮಪ್ಪ ನಿನಗೆ ಎಷ್ಟಾದ್ರೂ ಮಗನೆಂದು ನಂಬಿಲ್ಲ. ಕುಬೇರನೇ ನನ್ನ ಮಗನೆಂದು ಸ್ಪಷ್ಟವಾಗಿ ಹೇಳುತ್ತಾನೆ. ನೋಡು, ವಿಚಾರ ಮಾಡು. ಇರದಿದ್ದರೆ ನೀನ್ಯಾರು, ನಿನ್ನ ತಂಗಿ ಯಾರು?
ಲೇ ನಾಗೇಂದ್ರ, ಆ ವಿಷಯದಲ್ಲಿ ಭಾಗವಹಿಸಿ ಮಾತನಾಡಿ ವಿಷ ಬೀಜ ಬಿತ್ತಲು ಪ್ರಯತ್ನಿಸಬೇಡ. ನೀನು ಹೇಳುವ ವಿಷಯ ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ನಿನ್ನ ಕೆಲಸಕ್ಕೆ ನೀನು ಹೊರಟು ಹೋಗು.
ಅಂದ್ರೆ ನನ್ನ ಬಗ್ಗೆ ನಿನಗೆ ವಿಶ್ವಾಸವಿಲ್ಲೆಂದಾಯಿತು?
ಇಲ್ಲ.
ಹಾಗಾದರೆ ಚೆನ್ನಾಗಿ ನೋಡಿಕೋ ಈ ನಿನ್ನ ತಂಗಿಯ ಚರಿತ್ರೆಯನ್ನು. ಬರ್ತೇನೆ.
ಓ, ನಾನು ಇದೇನು ನೋಡುತ್ತಿರುವೆನು? ನನ್ನ ಮಾಮ ಹೇಳಿದ ಮಾತೇ ನಿಜವಾಯ್ತಲ್ಲ. ಕುಬೇರ, ನಾನು ನಿನ್ನನ್ನು ಎಷ್ಟು ವೈರ್ಯನ್ನಾಗಿ ನೋಡಿಕೊಂಡಿದ್ದರು ನನ್ನ ಫ್ಯಾಕ್ಟರಿಯಲ್ಲಿ ನಿನಗೆ ಸ್ಥಾನ ಕೊಟ್ಟಿದೆ. ಅದರ ಪ್ರತಿಫಲ ನೀನು ಈಗ ನನಗೆ ಕೊಟ್ಟಲ್ಲ. ಹೊರ ಹುಟ್ಟಿದ ನನ್ನ ತಂಗಿ ಶ್ರೀಮಂತಿಕೆ ಎಂಬ ರಾಜಕುಮಾರಿ ಇಲ್ಲದೆ ಅವಳನ್ನು ನಿನ್ನ ಸೆಳೆತಕ್ಕೆ ಹಾಸಿದೆಯಾ ಅದಾಮ? ಅದರ ಸೇಡಿನ ಪ್ರತಿಭಾವ ನಿನ್ನನ್ನು ಜೈಲಿಗೆ ಕಳಿಸಿ ನನ್ನ ತಂಗಿಯ ಮೇಲಿನ ಸೇಡು ನಿನ್ನ ತಂಗಿಯ ಮೇಲೆ ತೀರಿಸದಿದ್ದರೆ ನನ್ನ ಹೆಸರು ವಿಶ್ವ ಪ್ರಕಾಶನೇ ಅಲ್ಲ.
ಅಣ್ಣ, ಕಾಫಿ ತೆಗೆದುಕೊಳ್ಳೋಣ.
ಬೆಂಕಿ ಹಚ್ಚು ಪ್ರೇಮ. ನಾನು ಕೇಳುವ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡು.
ಆಗ್ಲಣ್ಣ, ಕೇಳಣ್ಣ ಅದೇನಂತ.
ಕುಬೇರ ಅನ್ನುವ ವ್ಯಕ್ತಿ ಯಾರು?
ಅವನು ಬಡ ಶಿವಪ್ಪನ ಮಗ. ಅದು ನಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನಲ್ಲಣ್ಣ.
ನಿಜ. ನೀನು ಅವನನ್ನು ಪ್ರೀತಿಸುತ್ತಾ ಇರೋದು ನಿಜ ತಾನೆ? ಹಾಗಾದರೆ ಅವನೇ ನಿನ್ನನ್ನು ಬಲಾತ್ಕಾರವಾಗಿ ಪ್ರೀತಿಸಿರಬೇಕಲ್ಲ? ಬಾಯಿ ಮುಚ್ಚು ಕತ್ತೆ. ಅಣ್ಣ ಎಂದು ಯಾವ ಬಾಯಿಂದ ನುಡಿತಿ? ನಾನು ನಿನ್ನನ್ನು ತಂಗಿ ಎಂದು ಎಷ್ಟು ಪ್ರೀತಿಯಿಂದ ನೋಡಿಕೊಂಡಿದ್ದೆನು, ಅದರ ಪ್ರತೀಕಾರ ನನಗೂ ನೀಡಿದ್ಯಾ? ಏಕ ಬಡಚಿತ್ತ ಒಬ್ಬ ತಿರುಕನ ಜೊತೆ ನಿನ್ನ ಸ್ನೇಹವೇ ಚಾಂಡಾಲಿನಿ. ಶ್ರೀಮಂತ ನಾರಾಯಣ ಅಂದ್ರೆ ಈ ರಾಜ್ಯಕ್ಕೆ ಒಬ್ಬ ದೊಡ್ಡ ವ್ಯಕ್ತಿ. ಅವನ ಮಗನಾದ ನಾನು ಗಂಡು ನೆಲೆಯಂತಿರುವ ನನಗೆ ಅವಮಾನ ಮಾಡ್ತೀಯ ಚಾಂಡಾಲಿನಿ? ನಿನ್ನನ್ನು ಜೀವದಿಂದ ಉಳಿಸಲಾರೆ.
ಪ್ರಕಾಶ್, ಬಿಡುವಳ ಕುತ್ತಿಗೇನು? ಒಡ ಹುಟ್ಟ ತಂಗಿ ಮೇಲೆ ಕೈ ಮಾಡೋ ಧೈರ್ಯ ಬಂತನೋ ಮೂರ್ಖ. ಪ್ರೇಮ, ನೀನು ಸುಮ್ಮನೆ ಒಳಗೆ ಹೋಗಮ್ಮ. ಪ್ರಕಾಶ್, ಪ್ರಕಾಶ್, ಏನಿದೆ ನಿನ್ನ ಹಠ?
ಇದು ಹಠವಲ್ಲಪ್ಪ, ನಾನು ಸಾಧಿಸಲೇಬೇಕಾದ ನನ್ನ ಗುರಿ. ಈಗ ಮೊದಲು ನೀವು ಆ ಕುಬೇರನನ್ನು ಕೆಲಸದಿಂದ ತೆಗೆದು ಹಾಕಲೇಬೇಕು.
ಯಾಕಪ್ಪ ಅಂತ ಕೆಲಸ ಅವನೇನು ಮಾಡಿದ್ದಾನೆ?
ಶ್ರೀಮಂತ ನಾರಾಯಣನ ಮುಖಕ್ಕೆ ಮಂಗಳಾರತಿ ಎತ್ತಿದ್ದಾನೆ.
ಅಂದರೆ?
ಅದೆಲ್ಲ ಆಮೇಲೆ. ನೀವು ಎಷ್ಟರ ಮಟ್ಟಿಗೆ ಇರುವರೆಂದು ನನಗೆ ಚೆನ್ನಾಗಿ ಗೊತ್ತು. ಮೊದಲು ಆ ಕುಬೇರನನ್ನು ಕೆಲಸದಿಂದ ಸಸ್ಪೆಂಡ್ ಮಾಡಲೇಬೇಕು. ಅವನಿಂದ ಬರ್ತಕ್ಕ ಬಡ್ಡಿ ಸಾಲ ಸಮೇತ ನಿಂತ ಕ್ಷಣದಲ್ಲೇ ವಸೂಲಿ ಮಾಡಬೇಕು. ಅದನ್ನೆಲ್ಲ ಮರೆತು ಆ ಕುಬೇರನ ನಿನಗೆ ಬೇಕೆಂದರೆ ಈ ಮಗ ತಂದೆ ಮಧ್ಯೆ ಆಸ್ತಿ ಪಾಲಾಗಬೇಕು.
ಪ್ರಕಾಶ್, ಬಾಯ್ ನಾಲಿಗೆ ಸ್ವಲ್ಪ ಹಿಡಿತ ಇಟ್ಕೊಂಡು ಮಾತನಾಡು. ಎಲವಿಲ್ಲದ ನಾಲಿಗೆಯನ್ನು ಅತ್ತಿತ್ತು ಹೊಳಿಸಿ ಒಬ್ಬ ನಿಷ್ಠಾವಂತ ಕುಬೇರಿಗೆ ನಿಂದಿಸಿದರೆ ನಿನ್ನ ನಾಲಿಗೆಯನ್ನು ಕಿತ್ತು ಕೈಯಲ್ಲಿ ಕೊಡಬೇಕಾಯ್ತು, ಹುಷಾರ್.
ಅಪ್ಪ,
ಈ ಧನವಂತ ನಾರಾಯಣ ಮೇಲೆ ಕಣ್ಣು ಮಿಟುಕಿಸಿ ಹೊಳ್ಳಿ ನೋಡುವ ವ್ಯಕ್ತಿ ಹುಟ್ಟಿಲ್ಲ ಈ ಭೂಮಿ ಮೇಲೆ. ಅಂಥದ್ರಲ್ಲಿ ನೀನು ನನ್ನ ರಕ್ತಕ್ಕೆ ಹುಟ್ಟಿ ನನಗೆ ಎದುರು ವಾದಿಸುವ?
ಅಪ್ಪ, ನೀನು ತಿಳಿದುಕೊಂಡಟ್ಟ ಸುಲಭ ಇಲ್ಲಪ್ಪ ಕುಬೇರ. ಏತಕ್ಕೋಸ್ಕರ ನಮ್ಮ ಫ್ಯಾಕ್ಟರಿಯಲ್ಲಿ ಕಾಲೂರಿ ನಿಂತಿದ್ದಾನೆಂಬುದು ನಿನಗೆ ತಿಳಿದಿಲ್ಲ. ಧನವಂತ ನಾರಾಯಣ ನೋಡುವ ವ್ಯಕ್ತಿ ಯಾರವಿಲ್ಲವೆಂದು ಬಾಯಿ ತುಂಬ ಹೇಳ್ತಿರುವಿರಲ್ಲ, ಚೆನ್ನಾಗಿ ನೋಡಿಕೊಳ್ಳಿ ಈ ಚಿತ್ರವನ್ನು. ಆಮೇಲೆ ನನಗೆ ಸರಿಯಾದ ಉತ್ತರ ಕೊಡಿ.
ಇದೆಂತ ಘಟನೆ ನಡೀತು ನನ್ನ ಸಂಸಾರದಲ್ಲಿ? ಇದೇನು ಪ್ರೀತಿ ಪ್ರೇಮದ ನಡುವೆ ಬಾಂಧವ್ಯ ಬೆಳೆಸಿದೆಯೋ ಅಥವಾ ನನ್ನ ಶ್ರೀಮಂತಿಗೆಯನ್ನು ಬುಡುಮೇಲು ಮಾಡೋ ಸಂಚು ಹೊಡಿದೆಯೋ ನನಗೊಂದು ತಿಳಿಯದಾಗಿದೆ. ಆದರೆ ನಿಜವಾಗಲೂ ನನಗೆ ಕುಬೇರ ಮೋಸ ಮಾಡುವ ವ್ಯಕ್ತಿ ಅಲ್ಲ. ಇದರಲ್ಲೇನೋ ಮೋಸವಿದೆ.
ಯಾಕಪ್ಪ ಮೌನವಾಗಿ ನಿಂತುಬಿಟ್ಟೆ?
ಪ್ರಕಾಶ್, ನನಗೊಂದು ಅರ್ಥವಾಗುತ್ತಿಲ್ಲಪ್ಪ.
ನಿನಗೆ ಅರ್ಥವಾಗದಿದ್ರೆ ಅವನ್ನೆಲ್ಲ ನಾನು ಅರ್ಥ ಮಾಡಿಕೊಂಡಿದ್ದೀನಿ. ನೀವು ಎಷ್ಟರ ಮಟ್ಟಿಗೆ ಇರುವರೆಂದು ನನಗೆ ಚೆನ್ನಾಗಿ ಗೊತ್ತು. ಸತ್ಯವಾಗಿಯೂ ಹೇಳ್ತಿದ್ದೀನಪ್ಪ, ಈಗ ನನ್ನ ಮಾತನ್ನು ನಂಬು. ಇರದೆ ಹೋಗಿದ್ರಿ ಮುಂದೆ ನಾವು ಅವನ ಕೈ ಕೆಳಗೆ ಹಾಳಾಗಿ ದುಡಿಬೇಕಾಗುತ್ತದೆ. ನೀವು ಎಚ್ಚರ.
ಆಯ್ತಪ್ಪ, ನಾನು ಇದನ್ನೆಲ್ಲ ನೋಡಿ ಮುಗಿಸುತ್ತೇನೆ. ಸ್ವಲ್ಪ ನೀನು ಕಾಲಾಕ್ಷ ತೆಗೆದುಕೋ.
ಮುಗಿಸಪ್ಪ, ಮುಗಿಸು ನಿನ್ನ ವಿಚಾರದ ಶಕ್ತಿಯನ್ನು. ನಿನಗೆ ಅಪ್ಪ ಎಂದು ಯಾವ ಬಾಯಿಂದ ನುಡಿದುಕೊಳ್ಳಲಿ? ನಾನೇ ಅವನಿಗೆ ಸಾಲವನ್ನು ಎಣಿಸಿಕೊಟ್ಟಿದ್ದೇನೆ. ಆ ಸಾಲವನ್ನು ನಾನೇ ವಸೂಲಿ ಮಾಡಿಕೊಂಡು ಬರ್ತೇನೆ.
ಬಾಯಿ ಮುಚ್ಚೋ ಕತ್ತೆ. ತಂದೆಗೆ ಎದುರಾಗಿ ಈ ಕಾರ್ಯವನ್ನು ಮಾಡಿದ್ದು ನಿಜವಾದರೆ ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ತಂದೆ ಎಂದರೆ ಇನ್ನೊಂದು ವಿಷಯದಲ್ಲಿ ನೋಡಿಕೊಂಡೆನು. ಇದರಲ್ಲಿ ಮಾತ್ರ ನಿನ್ನ ಮಾತು ನನಗೆ ಬೇಕಾಗಿಲ್ಲ. ನಾನು ಮಾಡಿದ್ದೆ ಮಾಡ್ತೇನೆ.
ದೇವಾ ದೇವಾ ಶ್ರೀಕೃಷ್ಣ ಪರಮಾತ್ಮ, ಎಂತ ಮಗನನ್ನು ಹಾಕಿಬಿಟ್ಟೆ ನನ್ನ ಹೊಟ್ಟೆಯಲ್ಲಿ. ತಾಯಿಯನ್ನು ಕಳೆದುಕೊಂಡ ತಬ್ಬಲಿ ಅಂತ ಮುದ್ದಾಗಿ ಜೋಪಾನ ಮಾಡಿದರೆ ಮೂರ್ತಿವಾದರೆ ನನ್ನ ಪಾಲಿಗೆ ನನ್ನ ಘನತೆ ಗೌರವ ಎಲ್ಲ ಅವನ ಕೈಯಲ್ಲಿ ಸಿಕ್ಕು ಮಣ್ಣು ಪಾಲಾಗಿ ಹೋಯಿತು. ನನ್ನ ಕೊಲೆ ಆದರೂ ಚಿಂತೆ ಇಲ್ಲ. ಬಡತನದಲ್ಲಿ ಬರುತ್ತಿರುವ ಅವರ ಜೀವ ಉಳಿಸುವುದೇ ನನ್ನ ಗುರಿ. ಬಡವರಿಗೆ ಅನ್ನ ಹಾಕುವುದೇ ನನ್ನ ಧರ್ಮ. ಮಗಳೇ ಪ್ರೇಮ, ನೀನೆಂತ ತಪ್ಪು ಮಾಡಿಬಿಟ್ಟಿ. ಕುಬೇರನ ಮೇಲೆ ನಿನ್ನ ಪ್ರೀತಿ ಇದ್ದರೆ ಅದನ್ನು ನಾನು ಪೂರ್ಣಗೊಳಿಸುತ್ತಿದ್ದೆ. ಈಗೆಂತ ತಪ್ಪು ಮಾಡಿಬಿಟ್ಟಿ. ಇದು ನನ್ನ ದುರದೈವ.
ನಾರಾಯಣ, ಕುಬೇರನ ಮೇಟಿಲಿಟ್ಟಿರುವ ಪ್ರೀತಿ ಇಂದು ನಿನ್ನ ಮಗನ ಪಾಲಿಂದಲೇ ಮಣ್ಣು ಪಾಲಾಗುವಂತೆ ಮಾಡಿ. ಇನ್ನು ಮೇಲೆ ಅರ್ಥವಾಗುತ್ತದೆ ಈ ನಾಗೇಂದ್ರ ಎಂಥವನೆಂಬುದನ್ನು. ನಿನ್ನ ಪ್ರತಿಯೊಂದು ಕಾರ್ಯಕ್ಕೆ ಧೂಳಿಪಟವನ್ನು ಮಾಡಿಬಿಟ್ಟವನು ಈ ನಾಗೇಂದ್ರ. ಇನ್ನು ಮೇಲೆ ನಿನ್ನ ತಂಗಿ ಸವಿದೆ ಕೈ ಹಿಡಿದು ನಿನ್ನನ್ನು ನಕ್ಕು ನಲಿಯದಿದ್ದರೆ ನನ್ನ ಹೆಸರು ನಾಗೇಂದ್ರನೇ ಅಲ್ಲ.